ಇದು ವಿಧಿಯೋ ಮನುಜ ಮಾಡಿದ ಕರ್ಮದ ಫಲವೋ ಗೊತ್ತಿಲ್ಲ. ರಾಜಕೀಯ ದುರುಳರಿಗೆ, ಟಿಆರ್ಪಿ ಹಿಂದೆ ಓಡೋ ಮಾಧ್ಯಮಗಳಿಗೆ ಈ ಘಟನೆ ಆಹಾರವಾಗಿತ್ತು. ಇದುವರೆಗೂ ಲಭಿಸಿದ ಅಂಕಿಅಂಶಗಳ ಪ್ರಕಾರ ಒಂಬತ್ತು ಜನರನ್ನ ಬಲಿ ತೆಗೆದುಕೊಂಡ ಶಿರೂರಿನಲ್ಲಿ ನಡೆದ ಭೂಕುಸಿತ. ಒಂದೇ ಕುಟುಂಬದ ಎರಡು ಮಕ್ಕಳು ಸೇರಿ ನಾಲ್ಕು ಜನ ಎಪ್ಪತ್ತೆರಡು ದಿನದ ಬಳಿಕ ಪತ್ತೆಯಾದ ಅರ್ಜುನ ಮೃತ ಶರೀರ ಸೇರಿ ಒಂಬತ್ತು ಜನ. ಆದರೆ ಕೋಲಾಹಲ ಸೃಷ್ಟಿಸಿದ್ದು ಲಾರಿ ಸಹಿತ ಅರ್ಜುನನ ನಾಪತ್ತೆ. ಕೇರಳ ಮೂಲದ ಅರ್ಜುನ್ ಒಬ್ಬ ಲಾರಿ ಡ್ರೈವರ್. ದುರ್ವಿಧಿ ಎನ್ನುವಂತೆ ಅಂದು ಅರ್ಜುನ್ ಮರದ ದಿಮ್ಮಿ ತುಂಬಿಕೊಂಡು ಲಾರಿ ಸಾಗಿಸಿಕೊಂಡು SHIRURU ತಲುಪಿದ್ದ. ಭೂಕುಸಿತವೂ ಆಯಿತು. ಅರ್ಜುನನ ಮೊಬೈಲ್ ಸಂಪರ್ಕಕ್ಕೆ ಸಿಗುತ್ತಿಲ್ಲ ಎನ್ನುವಾಗಲೇ ತಿಳಿದದ್ದು ಅರ್ಜುನ್ ಈ ದುರ್ಘಟನೆಯಲ್ಲಿ ಸಿಲುಕಿದ್ದಾನೆ ಎನ್ನುವುದು. ಇತ್ತ ಭೂಕುಸಿತ ಉಂಟಾಗಿದೆ ಎನ್ನುವ ಸುದ್ದಿ ಬಂದಾಗಲೇ ಕರ್ನಾಟಕ ಸರ್ಕಾರ ಸ್ಥಳೀಯ ಎಂಎಲ್ಎ ಎಲ್ಲ ಸಂವಿಧಾನಗಳನ್ನು ಉಪಯೋಗಿಸಿ ರಕ್ಷಣೆ ಕಾರ್ಯದಲ್ಲಿ ತೊಡಗಿದ್ರು. ಬಿರುಸಿನಿಂದ ಬರುತ್ತಿದ್ದ ಮಳೆ ಮತ್ತೆ ಭೂಕುಸಿತ ಉಂಟಾಗಬಹುದಾದಂತಹ ಭೀತಿ ನಡುವೆಯೂ ಕಾರ್ಯಾಚರಣೆ ನಡೀತಾನೆ ಇತ್ತು. ಹೀಗೆ ಸಾಗುತ್ತಿರುವಾಗ ಕೇರಳದ ಕೆಲವು ಮಾಧ್ಯಮಗಳು ರಾಜಕೀಯ ನೇತಾರರು, ರೆಸ್ಕ್ಯೂ ನಿಪುಣರು ಅಂತ ಬಂದು ಅವಾಂತರ ಸೃಷ್ಟಿಸಿ ಕಾರ್ಯಾಚರಣೆಯ ದಿಕ್ಕೇ ತಪ್ಪುವಂತೆ ಮಾಡಿದ್ರು. ಕೊನೆಗೆ ಪ್ರಕೃತಿ ಮುಂದೆ ಸೋಲುವಂತಾಯಿತು. ಆದರೂ ಕರ್ನಾಟಕ ಸರ್ಕಾರದ ಸತತ ಪ್ರಯತ್ನದಿಂದ ಎಪ್ಪತ್ತೊಂದು ದಿನಗಳ ಬಳಿಕ ಅರ್ಜುನನ ಮೃತದೇಹ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗ್ತಾರೆ. ಇದೀಗ ಅರ್ಜುನನಿಗಾಗಿ ಕಾಯ್ತಿದ್ದ ಕುಟುಂಬದ ನಿರೀಕ್ಷೆಗೆ ವಿರಾಮವಾಗಿದೆ. ಊರಲ್ಲಿ ತನ್ನದೆಲ್ಲವನ್ನ ಕಳಕೊಂಡಾಗ್ಲೂ ಕಳೆದುಕೊಂಡದ್ದನ್ನ ಮರಳಿ ಸಂಪಾದಿಸಬಹುದು ಎಂದುಕೊಂಡು ಎಪ್ಪತ್ತೆರಡು ದಿನಗಳಿಂದ ಶಿರೂರಿನಲ್ಲಿ ಜಂಡ ಹೂಡಿ ಅರ್ಜುನನೊಂದಿಗೆ ಮರಳಿ ಬರುತ್ತೇನೆ ಎಂದು ಅರ್ಜುನನ ತಾಯಿಗೆ ಮಾತು ಕೊಟ್ಟು ತನ್ನ ಸ್ವಂತ ಕುಟುಂಬದಿಂದ ದೂರ ಉಳಿದು ಇಷ್ಟು ದಿನ ಆ ನದಿ ತೀರದಲ್ಲಿ ಕಾಯ್ತಾ ಇದ್ದ ಲಾರಿ ಮಾಲೀಕನ ಮನವ್ನ ತಪಸ್ಸು ಅಂತ್ಯಗೊಂಡಿದೆ. ತನ್ನ ಮಗನಿಗಾಗಿ ಖರೀದಿಸಿದ ಆಟಿಕೆಗಳು ಶವದೊಂದಿಗೆ ಲಭ್ಯವಾಗಿದೆ. ಆಟ ಆಡಿಸುವವನೊಬ್ಬ ಮೇಲೆ ಇದ್ದಾನೆ, ನಾವು ಅವನ ಆಟಿಕೆ ಮಾತ್ರ ಎನ್ನುವುದು ಮತ್ತೆ ಮನದಲ್ಲಿ ಮೆಲುಕು ಹಾಕ್ತಾ ಇದೆ. ಅದೆಷ್ಟೋ ಕೋಟಿ ಕರ್ನಾಟಕ ಸರ್ಕಾರ ಈ ಕಾರ್ಯಾಚರಣೆಗೆ ವ್ಯಯ ಮಾಡಿತು. ಈ ಘಟನೆಯ ಬಳಿಕ ಅಲ್ಲವೇ ಕೇರಳದ ವಯನಾಡಿನಲ್ಲೂ ಭೂಕುಸಿತ ಉಂಟಾಗಿತ್ತು. ಇನ್ನು ಅದೆಷ್ಟು ಜನ ನಾಪತ್ತೆಯಾಗಿದ್ದಾರೆ. ಅವರನ್ನ ಹುಡುಕುವುದು ಬಿಡಿ, ಅವರ ಬಗ್ಗೆ ಮಾತನಾಡೋಕೆ ಇಲ್ಲಿ ಯಾರೂ ಇಲ್ಲ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.